ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಕರಾವಳಿಯಲ್ಲಿ ಲೋಕಸಭಾ ಅಭ್ಯರ್ಥಿ ಯಾರು? ಇದು ನಿಜವಾಗ್ಲೂ ಒಂದು ದೊಡ್ಡ ಪ್ರಶ್ನೆ. ದಿವಸಕ್ಕೊಂದು ಅಪ್ಡೇಟ್ ಬರ್ತಾ ಇದೆ. ಹೊಸ ಹೊಸ ಕ್ಯಾಂಡಿಡೇಟ್ಗಳನ್ನ ತಂದು ನಿಲ್ಲಿಸ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಬಿಜೆಪಿ ಈ ಬಾರಿ ಯಾರಿಗೆ ಮಣೆಯನ್ನು ಹಾಕ್ತಾ ಇದೆ, ಯಾರಿಗೆ ಟಿಕೆಟನ್ನು ಕೊಡ್ತದೆ ಅಂದರೆ ನಿಜವಾಗ್ಲೂ ಅಚ್ಚರಿ ಆಗ್ತಾ ಇದೆ. ಯಾಕೆಂದರೆ ಇದುವರೆಗೆ ಯಾರೂ ಕೂಡ ಗೆಸ್ ಕೂಡ ಮಾಡಿರಲಿಲ್ಲ, ನಾವು ಯಾರು ಕೂಡ ಗೆಸ್ ಮಾಡಿರಲಿಲ್ಲ ಇವರು ಈ ಭಾರತೀಯ ಅಭ್ಯರ್ಥಿ ಆಗ್ತಾರೆ ಅಂತ. ವಿಜಯೇಂದ್ರ ಅವರು ಅಂಥದ್ದೊಂದು ಶಾಕನ್ನು ರಾಜ್ಯ RSS ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ RSS ಇವ್ರನ್ನ ವಿರೋಧಿಸ್ತಾ ಇದೆ, RSS ಅವ್ರನ್ನ ಬೇಡ ಅಂತ ಇದೆ, ಸಂಘ ಪರಿವಾರ ಇವ್ರನ್ನ ಬೇಡ ಅಂತ ಇದೆ. ಆದರೂ ಇವರಿಗೆ ಬಿ ಫಾರಂ ಕೊಡಲಿಕ್ಕೆ ವಿಜಯೇಂದ್ರ ಅವರು ಮುಂದೆ ಬಂದಿದ್ದಾರೆ. ಒಂದು ಸೀಕ್ರೆಟ್ ಆಪರೇಷನ್ ಮಾಡಿದ್ದಾರೆ. ಹೈಕಮಾಂಡ್ ಜೊತೆ ಮಾತನಾಡಿ ಬಿ ಫಾರಂ ಕೊಡಲಿಕ್ಕೆ ಆಲ್ಮೋಸ್ಟ್ ಆಲ್ ತಯಾರಿಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವ್ರು ಯಾರು, ಯಾರಿಗೆ ಈ ಬಾರಿ ಅವರು ಬಿ ಫಾರಂ ಕೊಡ್ತಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷ ಬಿ ಫಾರಂ ಅನ್ನು ಕೊಡಬೇಕಾದ್ರೆ ಅರುಣ್ ಕುಮಾರ್ ಪುತ್ತಿಲ, ಅಶೋಕ್ ಕುಮಾರ್ ರೈ ತುಂಬ ದೊಡ್ಡ ಆಸ್ಪಿರೆಂಟ್ಗಳಾಗಿದ್ದರು. ಜೊತೆಯಲ್ಲಿ ಸಿಟ್ಟಿಂಗ್ MLA Sanjeev Matandur ಕೂಡ ಆಕಾಂಕ್ಷಿಯಾಗಿದ್ದರು. ಆದರೆ ಬಿ ಫಾರಮ್ನ ಅಂತಿಮ ಮಾಡಬೇಕಾದ್ರೆ ಇವರು ಆಶಾ ತಿಮ್ಮಪ್ಪಗೌಡ ಅಚ್ಚರಿ ಅಭ್ಯರ್ಥಿ, ಯಾರೋ ಅಂದ್ಕೊಂಡಿರಲಿಲ್ಲ ಆಶಾ ತಿಮ್ಮಪ್ಪಗೌಡ ಅನ್ನೋ ಒಬ್ಬ ಅಭ್ಯರ್ಥಿಯನ್ನು ತಂದು ನಿಲ್ಲಿಸ್ತಾರೆ ಪುತ್ತೂರಲ್ಲಿ ಅಂತ. ಆದರೆ ಆಶಾ ತಿಮ್ಮಪ್ಪಗೌಡರು ವಾಲಂಟ್ರಿಯಾಗಿ ಬರಲಿಲ್ಲ, ಅವರನ್ನ ಒಂದು ಬಣ ಕರ್ಕೊಂಬತ್ತು. ಕಾರಣ ಏನಂತ ಅಂದರೆ ಅಲ್ಲಿ ಯಾರು ಅರುಣ್ ಕುಮಾರ್ ಪುತ್ತಿಲ ಅವ್ರನ್ಗೆ ಟಿಕೆಟ್ ತಪ್ಪಿಸ್ಬೇಕಿತ್ತು, ಜೊತೆಗೆ ಅಶೋಕ್ ಕುಮಾರ್ ರೈ ಅವ್ರನ್ನ ಗೆಲ್ಲಿಸ್ಬೇಕಿತ್ತು. ಈ ಕಾರಣಕ್ಕೋಸ್ಕರ ಆಶಾ ತಿಮ್ಮಪ್ಪಗೌಡರನ್ನ ಕರ್ಕೊಬಂದು ಬಲವಂತವಾಗಿ ಅಲ್ಲಿ ಬಿಟ್ಟಿದ್ದು ಸದಾನಂದ ಗೌಡ ಅಂಡ್ ಟೀಮ್. ಸದಾನಂದ ಗೌಡರಿಗೆ ಅವರ ಶಿಷ್ಯ ಗೆಲ್ಲಬೇಕಿತ್ತು, ಹಾಗಾಗಿ ಅವ್ರನ್ನ ಕಾಂಗ್ರೆಸ್ಸಲ್ಲಿ ಕಳಿಸಿ ಇದೇ ಸದಾನಂದ ಗೌಡರು DK Shivakumar ಅವ್ರ ಹತ್ರ ಮಾತನಾಡಿ ಅವರಿಗೆ ಬಿ ಫಾರಮ್ನ ಕೊಡಿಸಿದ್ರು. ಆದರೆ ಪುನಃ ಇಲ್ಲಿ ಬಂದು ಆಶಾ ತಿಮ್ಮಪ್ಪ ಗೌಡ್ರಿಗೂ ಇವರೇ ಟಿಕೆಟನ್ನು ಕೊಡಿಸಿದ್ರು ಸದಾನಂದ ಗೌಡರು. ಅರುಣ್ ಕುಮಾರ್ ಪುತ್ತಿಲ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರು. ಆಕ್ಚುಲಿ ಕಾರ್ಯಕರ್ತರ ಮನಸ್ಸಲ್ಲಿ, ಮತದಾರರ ಮನಸ್ಸಲ್ಲಿ ಇದ್ದಿದ್ದು ಆಶಾ ತಿಮ್ಮಪ್ಪ ಗೌಡ ಅಲ್ಲ, ಬದಲಾಗಿ ಅರುಣ್ ಕುಮಾರ್ ಪುತ್ತಿಲ. ಅರುಣ್ ಕುಮಾರ್ ಪುತ್ತಿಲಾಗೆ ಅವಕಾಶ ಕೊಡಬೇಕು ಅನ್ನೋದು ಕಾರ್ಯಕರ್ತರ ಇಚ್ಛೆ ಆಗಿತ್ತು, ಜೊತೆಗೆ ಅಲ್ಲಿಯ ಮತದಾರರ ಇಚ್ಛೆ ಆಗಿತ್ತು. ಆದರೆ ಈ ಸದಾನಂದ ಗೌಡರು ಅದಕ್ಕೂ ಮತದಾರರ ಅನಸಿಕೆಗಳಿಗೆ, ಕಾರ್ಯಕರ್ತರ ಇಚ್ಛೆಗಳಿಗೆ ಅಥವಾ ಭಾವನೆಗಳಿಗೆ ಬೆಲೆಯನ್ನು ಕೊಡದೆ ಇವರು ಆಶಾ ತಿಮ್ಮಪ್ಪ ಗೌಡರನ್ನ ತಂದಲ್ಲಿ ನಿಲ್ಲಿಸಿದ್ರು. ಅದರ ಪರಿಣಾಮ ಆ ಭಾರತೀಯ ಜನತಾ ಪಕ್ಷ ಇಡೀ ಜಿಲ್ಲೆಯಲ್ಲೇ ಹೀನಾಯವಾಗಿ ಸೋಲ್ತು, ಮೂರನೇ ಪ್ಲೇಸ್ಗೆ ಹೋಯ್ತು. ಏಕೆಂದರೆ ಕರಾವಳಿ ಅಂದರೆ ಭಾರತೀಯ ಜನತಾ ಪಕ್ಷದ ಒಂದು ಬೆಲ್ಟಲ್ಲಿ ಅಲ್ಲಿ ಯಾರನ್ನೇ ನಿಲ್ಲಿಸಿದ್ರೆ ಜನ ಓಟ್ ಹಾಕ್ತಾರೆ. ಅಂಥದ್ರಲ್ಲಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಚಿಹ್ನೆಯಡಿ ಸ್ಪರ್ಧಿಸಿದ್ದ, ಮೋದಿಯ ಮುಖವನ್ನು ಇಟ್ಕೊಂಡು ಸ್ಪರ್ಧಿಸಿದ್ದ ಆಶಾ ತಿಮ್ಮಪ್ಪ ಗೌಡರು ಮೂರನೇ ಸ್ಥಾನಕ್ಕೆ ಹೋಗ್ತಾರೆ. ಅರುಣ್ ಕುಮಾರ್ ಪುತ್ತಿಲ ಕೇವಲ 4,000 ಚಿಲ್ಲರೆ ಮತಗಳಿಂದ ಸೋಲನ್ನು ಅನುಭವಿಸ್ತಾರೆ.
ಇನ್ ಕೇಸ್ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಬಿ ಫಾರ್ಮ್ ಕೊಟ್ಟಿದ್ರೆ 100ಕ್ಕೆ 100 ಅರುಣ್ ಕುಮಾರ್ ಪುತ್ತಿಲ ಜಯವನ್ನು ಸಾಧಿಸ್ತಾ ಇದ್ರು. ಅದು ಅಭೂತಪೂರ್ವ ಜಯವನ್ನು ನಿಜವಾಗ್ಲೂ ದಾಖಲಿಸ್ತಾ ಇದ್ರು ಅರುಣ್ ಕುಮಾರ್ ಪುತ್ತಿಲ, ಅದರಲ್ಲಿ ಎರಡು ಮಾತೇ ಇಲ್ಲ ಅಂತ ಅರುಣ್ ಕುಮಾರ್ ಪುತ್ತಿಲ ಅವ್ರ ಟಿಕೆಟನ್ನು ತಡೆದು ಆಶಾ ತಿಮ್ಮಪ್ಪಗೌಡ ಕೊಡಿಸಿ ಆ ಭಾರತೀಯ ಜನತಾ ಪಕ್ಷವನ್ನು ಪುತ್ತೂರಲ್ಲಿ ಸೋಲಿಸಿದ್ದು ಅದೇ ಪಕ್ಷದ ಮಾಜಿ ಸಂಸದರು ಹಾಗೂ ಮಾಜಿ ಶಾಸಕರು, ಆಗ ಅವರು ಹಾಲಿ ಶಾಸಕರೇ, ಇವರೆಲ್ಲ ಸೇರೆ ಮಾಡಿದ್ದನ್ನು. ಅದರ ಪರಿಣಾಮ ಅಶೋಕ್ ಕುಮಾರ್ ರೈ ಸುಲಭವಾಗಿ ಜಯವನ್ನು ಸಾಧಿಸಿದ್ರು. ಇದನ್ನೆಲ್ಲ ತಿಳ್ಕೊಂಡಿದ್ದಂತಹ ವಿಜಯೇಂದ್ರ ಅವರು ಈಗ ಕರಾವಳಿಯಲ್ಲಿ ಒಂದು ಟ್ವಿಸ್ಟ್ ಕೊಡ್ತಿದ್ದಾರೆ. ಹೈಕಮಾಂಡ್ ಜೊತೆ ಬಿಗಿ ಪಟ್ಟನ್ನು ಹಿಡಿದಿದ್ದಾರೆ. ಪುತ್ತೂರಿನ ಬಿ ಫಾರಂ ಸರಿ, ಕರಾವಳಿಯ ಲೋಕಸಭಾ ಸ್ಥಾನ ಏನಿದೆ ಅದಕ್ಕೆ ಅರುಣ್ ಕುಮಾರ್ ಪುತ್ತಿಲ ಅವರೇ ಕ್ಯಾಂಡಿಡೇಟ್ ಆಗಬೇಕು, ಬಿ ಫಾರಂ ನೀವು ಕೊಡಲೇಬೇಕು ಅಂತ ಒಂದು ಸೀಕ್ರೆಟ್ ಆಪರೇಷನ್ ಮಾಡಿ ರೆಡಿ ಮಾಡಿ ಅರುಣ್ ಕುಮಾರ್ ಪುತ್ತಿಲ ಅವ್ರನ್ನ ವಾಪಸ್ ಮನೆ ಕರ್ಕೊಬರ್ತಿದ್ದಾರೆ. ಯಾಕೆಂತಂದರೆ ಗೊತ್ತು ವಿಜಯೇಂದ್ರ ಅವರಿಗೆ ಅರುಣ್ ಕುಮಾರ್ ಪುತ್ತಿಲ ಎಷ್ಟು ಸ್ಟ್ರಾಂಗ್ ಅಂತ ವಿಜಯೇಂದ್ರ ಅವ್ರಿಗೆ ಗೊತ್ತಿದೆ. ಹಾಗಾಗಿ ವಿಜಯೇಂದ್ರ ಅವರು ಯಾರೆಲ್ಲ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು ಅವ್ರ ಕಣ್ಣನ್ನು ತಪ್ಪಿಸಿ ಈಗ ಇಲ್ಲಿ ಅಲ್ಲಿ ಬಿ ಫಾರಂ ಕೊಡಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ. ಅವರು ಎಲ್ಲವನ್ನು ಅಂದ್ಕೊಂಡಂಗೆ ಖಂಡಿತವಾಗ್ಲೂ ಮಾಡ್ತಾರೆ. ಮಾಡಿದ್ದೇ ಆದರೆ ಈ ಬಾರಿಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಲೋಕಸಭಾ ಟಿಕೆಟ್ ಸಿಗುತ್ತೆ. 100ಕ್ಕೆ 100 ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಲೋಕಸಭಾ ಟಿಕೆಟ್ ಸಿಗುತ್ತೆ. ಬಟ್ ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಟಿಕೆಟ್ ಕೊಟ್ಟರೆ ಪ್ರಭಾಕರ್ ಭಟ್ರು ಏನು ಮಾಡ್ತಾರೆ? ಏಕೆಂದರೆ ಪ್ರಭಾಕರ್ ಭಟ್ರಿಗೆ ಅರುಣ್ ಕುಮಾರ್ ಪುತ್ತಿಲ ಕಂಡ್ರಾಗಲ್ಲ, ಅವರೊಬ್ಬರಿಗೆ ಅಲ್ಲ, ಇಡೀ ಸಂಘ ಪರಿವಾರಕ್ಕೆ ಅರುಣ್ ಕುಮಾರ್ ಪುತ್ತಿಲ ಕಂಡ್ರಾಗಲ್ಲ. ಪುತ್ತೂರಿನಲ್ಲಿರ್ತಕ್ಕಂಥ ಏನು ಒಂದು ಟೀಮ್ ಇದೆ, ಅಲ್ಲೊಂದು ಟೀಮು ಕೇವಲ ಪೊಲೀಸ್ ಸ್ಟೇಷನ್ ಹತ್ರ ನಿಂತ್ಕೊಂಡು ಡ್ರಾಮಾ ಮಾಡ್ತಕ್ಕಂಥದ್ದು ಒಂದಿದೆ, ಆ ಒಂದು ಟೀಮ್ ಇದೆ. ಆ ಟೀಮು ಏನು ಮಾಡುತ್ತೆ, ಎಲ್ಲಿ ಹೋಗುತ್ತೆ? ಯಾಕೆ ಅಂತಂದರೆ ಅಲ್ಲಿ ಸಂಜೀವ್ ಮಠಂದೂರು ಟೀಮ್ ಇರ್ಬೋದು, ಸದಾನಂದ ಗೌಡರ ಟೀಮ್ ಇರ್ಬೋದು, ಇವ್ರಿಗೂ ಅರುಣ್ ಕುಮಾರ್ ಪುತ್ತಿಲ ಕಂಡ್ರಾಗಲ್ಲ, ಇವರು ಕೂಡ ಅರುಣ್ ಕುಮಾರ್ ಪುತ್ತಿಲ ಕಂಡ್ರಾಗಲ್ಲ. ಅವರೆಲ್ಲ ಕೆಲಸವನ್ನು ಮಾಡ್ತಾರಾ? ಸಂಘ ಪರಿವಾರ ಕೆಲಸವನ್ನು ಮಾಡುತ್ತಾ? ಏಕೆಂದ್ರೆ ಅಲ್ಲಿ ಸಂಘ ಪರಿವಾರಕ್ಕೆ ಒಂದು ರೀತಿ ಫೈಟ್ ಕೊಡೋ ರೀತಿಯಲ್ಲಿ ಪುತ್ತಿಲ ಪರಿವಾರವನ್ನು ಕಟ್ತಾರೆ ಪುತ್ತಿಲರವರು. ಪುತ್ತಿಲ ಪರಿವಾರವನ್ನು ಕಟ್ಟಿ ಇಡೀ ಜಿಲ್ಲೆಯಲ್ಲಿ ಒಂದು ರೀತಿ ಹೊಸ ಒಂದು ಇದನ್ನು ಹೇಳಿಸ್ತಾರೆ. ಅಲ್ಲಿದ್ದಂಥ ಹಿಂದೂ ಕಾರ್ಯಕರ್ತರು ಏನು ಹೇಳ್ತೀವಿ ಅಂದರೆ ಆನೆಸ್ಟ್ ಹಿಂದೂ ಕಾರ್ಯಕರ್ತರು ಅಂತ ಹೇಳ್ಬೋದು. ಆ ಆನೆಸ್ಟ್ ಹಿಂದೂ ಕಾರ್ಯಕರ್ತರೆಲ್ಲರೂ ಕೂಡ ಅರುಣ್ ಕುಮಾರ್ ಪುತ್ತಿಲ ಹಿಂದೆ ಬರ್ತಾರೆ, ಅರುಣ್ ಕುಮಾರ್ ಪುತ್ತಿಲ ಹಿಂದೆ ಬರ್ತಾರೆ. ಆ ಎಲ್ಲ ಕಾರ್ಯಕರ್ತರು ಮತ್ತೆ ಈಗ ಭಾರತೀಯ ಜನತಾ ಪಕ್ಷವನ್ನು ಸೇರ್ತಾರ. ಭಾರತೀಯ ಜನತಾ ಪಕ್ಷವನ್ನು ಸೇರಿದ್ರೆ ಈಗ ಜಗದೀಶ್ ಶೆಟ್ಟರ್ ಆಗಿದೆಯಲ್ಲ, ಜಗದೀಶ್ ಶೆಟ್ಟರ್ನೇನೋ ಒಳಗಡೆ ಸೇರಿಸ್ಕೊಂಡ್ರು, ಆದರೆ ಅವ್ರ ಹಿಂಬಾಲಕರಿಗೆ ಒಂದು ರೀತಿ ಇದು ಕೊಡ್ತಿದ್ದಾರಲ್ಲ, ಆ ಥರ ಏನಾದ್ರು ಆಗುತ್ತಾ ಇಲ್ಲಿ ಬಂದ ನಂತರ? ಯಾಕೆಂದ್ರೆ ಇಲ್ಲಿ ಪುತ್ತೂರಲ್ಲಿ ಗಲಾಟೆ ಇದ್ದು ಕಾಂಗ್ರೆಸ್ ಬಿಜೆಪಿಗಲ್ಲ, ಬಿಜೆಪಿ ವರ್ಸಸ್ ಪುತ್ತಿಲನಿಗೆ ಗಲಾಟೆ ಆಗ್ತಿದ್ದು. ಪ್ರತಿದಿನ ಒಂದು ಗಲಾಟೆ ಆಗ್ತಾ ಇತ್ತು, ಪ್ರತಿದಿನ ಕಾರ್ಯಕರ್ತರು ಕಿತ್ತಾಡ್ತಾ ಇದ್ರು. ಯಾರ್ಯಾರು ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ಕಿತ್ತಾಡಲಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು ಪುತ್ತಿಲನ ಕಾರ್ಯಕರ್ತರು ಕಿತ್ತಾಡಲಿಲ್ಲ, ಪರಿವಾರದ ಕಾರ್ಯಕರ್ತರು ಕಿತ್ತಾಡಲಿಲ್ಲ. ಕಿತ್ತಾಡಿದ್ದು ಪುತ್ತಲ ಪರಿವಾರದ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು, ಇವರಿಬ್ಬರು ಕೂಡ ಕಿತ್ತಾಟವನ್ನು ನಡೆಸ್ತಾನೆ ಇದ್ರು. ಆದರೆ ಈಗ ಬಿ ಫಾರಮ್ನ ಪುತ್ತಿಲ ಅವ್ರಿಗೆ ವಿಜಯೇಂದ್ರ ಅವರು ಕೊಡಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ ಅನ್ನೋ ವಿಚಾರ ಕೇಳಿ ಬರ್ತಾ ಇದೆ ವೀಕ್ಷಕರು. ಇನ್ ಕೇಸ್ ಕರಾವಳಿಯಲ್ಲಿ ಪುತ್ತಿಲ ಅವರಿಗೆ ಟಿಕೆಟ್ ಕೊಟ್ಟರೆ ಏನಾಗ್ಬೋದು? ಯಾಕೆಂದರೆ ಕರಾವಳಿಯಲ್ಲಿ ಮೋದಿ ಮುಖವನ್ನು ಹಾಕಿ ನೀವು ಯಾರಿಗೆ ಕೊಟ್ಟರು ಗೆಲ್ತಾರೆ ಅನ್ನೋ ಒಂದು ಮಾತಿದೆ. ಇದು ಸತ್ಯ ಕೂಡ, ಇಲ್ಲ ಅಂತಲ್ಲ. ಪ್ರತಿ ಚುನಾವಣೆಯಲ್ಲಿ ಅವ್ರು ಕೆಲಸ ಮಾಡ್ತಾರೋ ಬಿಡ್ತಾರೋ, ಇಲ್ಲಾಂದರೆ ಕಟೀಲ್ ಅಂತವರೇ ಎರಡೆರಡು ಸರಿ ಮೂರು ಮೂರು ಸರಿ ಗೆಲ್ಲಕ್ಕೆ ರೆಡಿ ಆಗ್ತಾರೆ ಅಂತಂದರೆ, ಇನ್ನು ಪುತ್ತಿಲ್ ಅಂತರು ಗೆಲ್ತಾರೆ ಅಥವಾ ಸೋಲ್ತಾರೆ ಅಂದರೆ ಅದು ನಿಜವಾಗ್ಲೂ ತಪ್ಪಾಗ್ತದೆ ಅಂತ ನಾನು ಭಾವಿಸ್ತೇನೆ. ಕಾರಣ ಏನಂತಂದರೆ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತನ್ನದೇ ಆದಂಥ ವೋಟ್ ಬ್ಯಾಂಕ್ ಇದೆ. ಜೊತೆಗೆ ಮೋದಿ ಮುಖವನ್ನು ನೋಡಿ ವೋಟ್ ಕೊಡ್ತಕ್ಕಂಥ ಒಂದು ಸಮುದಾಯನೇ ಇದೆ. ಆ ಸಮುದಾಯ ಸಂಪೂರ್ಣವಾಗಿ ಮೋದಿಯ ಫೋಟೋ ಹಾಕೊಂಡು ಹೋದರೆ ಸಾಕು, ಅವ್ರು ಯಾರು ಬೇಕಾದರೂ ಆಗಿರಲಿ ಕಣ್ಣು ಮುಚ್ಚಿ ಮತವನ್ನು ಕೊಡುತ್ತೆ ದಕ್ಷಿಣ ಕನ್ನಡ ಮತ್ತು ಕರಾವಳಿ ಬೆಲ್ಟ್. ಹಾಗಾಗಿ ಈ ಬಾರಿ ಪುತ್ತಿಲ ಅವ್ರಿಗೆ ಕೊಟ್ಟರೆ ಚುನಾವಣೆ ಏನಾಗ್ಬೋದು? ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥ ಪುತ್ತಿಲ ಅವರು ಮತ್ತಿಲ್ಲಿ ಅಹಿಂದ ಸಮುದಾಯಕ್ಕೆ ಸೇರಿದಂಥ ಮತ್ತೊಬ್ಬರಿಗೆ ಯಾರಿಗಾರು ಟಿಕೆಟನ್ನು ಕೊಟ್ಟರೆ ಸೊ ಯಾವ ಥರ ಫೈಟ್ ಆಗ್ತದಾ ಅಥವಾ ಸುಲಭವಾಗಿ ಪುತ್ತಿಲ ಅವ್ರು ಗೆದ್ದು ಹೋಗ್ತಾರಾ? ಪುತ್ತಿಲ ಅವ್ರಿಗೆ ಕಾಂಗ್ರೆಸ್ ಸರಿಸಾಟಿ ಅಲ್ವಾ ಕ್ಯಾಂಡಿಡೇಟ್? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.